ಜೈ ಭೀಮ್. ವಿಧಿ ಬರೆಯುವ ಕೈಗಳಲಿ, ವಿಶ್ವವಿಶ್ವಾಸ ತುಂಬಿದ ಪುನೀತ ಶಕ್ತಿ. ಸಂವಿಧಾನದ ಶಿಲ್ಪಿಯ ನೀನು, ಮಾನವತೆಯ ಹೊತ್ತಿಹೆಯ ಸ್ವತಂತ್ರ ಭಾರತದ ಭಕ್ತಿ. ಜೈ ಭೀಮ್. ಜೈ ಭೀಮ್. ದಕ್ಷಿಣ ಬ್ಲಾಕಿನ ಆ ಮೌನ ಕೊಠಡಿಯಲ್ಲಿ, ಕಾಗದದ ಮೇಲೆ ಅಲ್ಲ, ಜನರ ಮನದ ಮೇಲೆ ನೀನು ಬರೆದಿತಿಹೆ ಕಾನೂನು. ತಡೆಗಳು ಸಾವಿರ, ವಿರೋಧಿಗಳ ಅಲೆ, ಆದರೂ ನಿನ್ನ ವಾಕ್ಯ – ಸಮಾನತೆ ಇಲ್ಲದೆ ಸ್ವಾತಂತ್ರ್ಯಕ್ಕೆ ಅರ್ಥವೇನು? ಗಡಿಗಳನ್ನು ಮುರಿದು ನೀನು ವಿಚಾರಧಾರಿಗಳನ್ನು ಒಂದೇ ಮೇಜಿನ ಬಳಿ ಕುಳ್ಳಿರಿಸಿ, ಸಂವಿಧಾನದ ಪ್ರತಿಯೊಂದು ಲೇಖನದಲ್ಲಿ ಅಸ್ಪೃಶ್ಯರ ನೋವನ್ನೇ ಶಿಲಾಮನೆ ಮಾಡಿದೆ. ನಾನು ಪದವಿಗಳ ಶಿಲ್ಪಿಯಲ್ಲ, ಮಾನವ ಗೌರವದ ರಕ್ಷಕ ಎಂದು ಹೇಳಿದಾಗ ಇತಿಹಾಸ ನಿಂತಿತು ಭೀಮರಾಯರ ಮುಂದೆ ತಲೆ ತಗ್ಗಿಸಿ. ಜೈ ಭೀಮ್. ಸಂವಿಧಾನವೇ ಕೇವಲ ಕಾನೂನಲ್ಲ, ಮಾನವ ಹಕ್ಕಿನ ಹಕ್ಕಿಗೊಂದು ಗೀತ. ನಿನ್ನ ಪೆನ್ನಿನ ಮಸಿ ಬಣ್ಣವಲ್ಲ, ಬಡತನದಿಂದ ಹುಟ್ಟಿದ ಚೇತನ, ಮಹಾಪ್ರಜ್ಞೆಯ ತಿರುಳು ಅದೀತ. ಜೈ ಭೀಮ್, ಜೈ ಭೀಮ್. ಸ್ವತಂತ್ರ ಭಾರತ ಸ್ವಾರ್ಥವಿಲ್ಲದ ಸಾರ್ವಜನಿಕ ಸೇವೆಯ ಗುರುತಾಗಲಿ ಎಂದು ಪ್ರತಿ ಸಾಲಿಗಾಗಿಯೇ ನೀನು ಹೃದಯ ಹಚ್ಚಿ ಬರೆದಾಗ, ಮನುಷ್ಯನ ಪಾದರಕ್ಷೆಯಲ್ಲ, ಮನುಷ್ಯತ್ವವೇ ಭಾರತದ ಮೌಲ್ಯ ಎಂದು ಘೋಷಿಸಿದೆ. ದಾಸ್ಯ, ವರ್ಗ, ಮತ, ಭಾಷೆ ಎಲ್ಲದರ ಮೆಲುಕು ಕೇಳಿಸಿ ಒಬ್ಬನು ಒಬ್ಬನಿಗಿಂತ ಮೇಲಲ್ಲ ಎಂದು ಘೋಷಿಸಿದೆ. ಸಮಾಜವನ್ನು ತುಂಡರಿಸಿದ ಗೋಡೆಯನ್ನೇ ಕಾನೂನಿನಿಂದ ಕಿತ್ತು, ನಾವು ಒಂದು ರಾಷ್ಟ್ರ, ನಾವು ಒಂದು ಜನಾಂಗ ಎಂದು ಗಣರಾಜ್ಯದ ಘೋಷಣೆಯ ಹಾಡಾಗಿದೆ. ಕಾಗದದಲ್ಲಿ ಬರೆದ ಪದಗಳೇ ಅಲ್ಲವಯ್ಯ, ಇದು ಯುಗಗಳ ಪಯಣ, ಇದು ಕುಗ್ಗಿದ ಜೀವಗಳ ಉಸಿರು, ಇದು ನಿನ್ನೊಳಗಿಂದ ಹೊರಹೊಮ್ಮಿದ ಕ್ರಾಂತಿಯ ಧ್ವನಿ. ಜೈ ಭೀಮ್. ನಿನ್ನ ಪೆನ್ನಿನಿಂದ ಹೊತ್ತಿಹ ಬೆಳಕು ಇಂದು ನ್ಯಾಯದ ಮಾರ್ಗದೀಪ. ನಿನ್ನ ಕನಸೇ ಸಂವಿಧಾನ, ನಮ್ಮ ಬದುಕಿಗೊಂದು ದಿಕ್ಕು ನೀಡಿದ ಶಿಲ್ಪ. ಮಾನವ ಕುಲದ ಪರಿವರ್ತನಾ ಘೋಷ, ಭಾರತದ ಹೃದಯವಾಗಿರುವ ನೀನು. ಡಾ. ಬಿ.ಆರ್. Ambedkar. ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ನತ್ಸ ಜೈ ಭೀಮ್, ಜೈ ಭೀಮ್. ನತ್ಸ ಜೈ ಭೀಮ್, ಜೈ ಭೀಮ್. ನತ್ಸ ಜೈ ಭೀಮ್, ನತ್ಸ ಜೈ ಭೀಮ್, ನತ್ಸ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ನತ್ಸ ಜೈ ಭೀಮ್.